ಹೋದ ವರ್ಷ ಆದಂತಹ ಸಮಸ್ಯೆಯಿಂದ ನಾವು ಈ ಸತಿ ನಾವೊಂದು ಮೀಟಿಂಗು ಮಾಡಿದ್ವಿ. ಈ ಪ್ರೈವೇಟ್ ಕೆಲವು ಇನ್ಸ್ಟಿಟ್ಯೂಷನ್ಸ್ ಅವ್ರ ಇವ್ರನ್ನ ಕೆಲವು ರೆಪ್ರೆಸೆಂಟೇಟಿವ್ಸ್ ಎಲ್ಲ ನಮ್ಮ ಹತ್ರ ಬಂದು ಭೇಟಿ ಮಾಡಿದ್ರು. ಆಗ ನಾವು ಮಾತಾಡಿದಾಗ ಹೇಳಿದ್ವಿ, ನಾವು ಸಿಲೆಬಸ್ ನ ನಾವು ಮುಂಚೆನೆ ಪ್ರಕಟಣೆ ಮಾಡ್ತೀವಿ, ಏನಾದ್ರೂ ಅಬ್ಜೆಕ್ಷನ್ಸ್ ಇದ್ರೆ ನೀವು ಕಾಲ್ ಮಾಡಿ, ನೀವು ಕೊಡ್ಬೋದು ಅಂತ ಹೇಳಿ. ಯಾಕಂದ್ರೆ ಹೋದ್ ಸತಿ ಔಟ್ ಆಫ್ ಸಿಲೆಬಸ್ ಇತ್ತು, ಅವತ್ತು ರೇಷನಲೈಸ್ ಮಾಡಿದ್ರು ಕೆಲವು ಸಬ್ಜೆಕ್ಟ್ಸ್ ಅನ್ನೋದು ಇವೆಲ್ಲ ಇತ್ತು. ಆ ಕಾರಣಕ್ಕಾಗಿ ನಾವು ಈ ಸತಿ ಯಾವುದೇ ಗೊಂದಲ ಆಗಬಾರ್ದು ಅಂತೇಳಿ ಅವ್ರನ್ನು ಒಂದು ನೋಟಿಸ್ ಇದು ಮಾಡಿ ಅವ್ರಿಗೆ ಟೈಮ್ ಕೊಟ್ಟಿದ್ವಿ. ಆಮೇಲೆ ನನಗೆ ಫೀಡ್ಬ್ಯಾಕ್ ಕೊಟ್ಟರು ಕೆಲವರು, ಇಲ್ಲ ಈ ಸತಿ ಬಹಳ ಚೆನ್ನಾಗಾಯ್ತು ಎಕ್ಸಾಮ್, ನಮ್ಗೆ ಇದೊಂದು ಇಶ್ಯೂ ಬಿಟ್ರೆ, ಏನು ನಮ್ದು ಫ್ರಿಸ್ಕಿಂಗ್ ಅಲ್ಲಿ ಮಾಡಿದಂತ ಒಂದು ಅವಾಂತರ ಬಿಟ್ರೆ ಬೇರೆ ಕ್ವಶನ್ ಪೇಪರ್ ವಿಚಾರದಲ್ಲಿ ಮತ್ತೊಂದರಲ್ಲಿ ಬಹಳ ಅಪ್ರಿಸಿಯೇಷನ್ ಬಂತು ನನಗೆ. ಅದೇ ನಾವು ಫೋನ್ ಮಾಡಿ ಹೇಳಿದ್ರು, ಇಲ್ಲ ಬಹಳ ಇವನ್ ಈಗ ನಮ್ಮ ಫೇಸ್ ರೆಕಗ್ನಿಷನ್ ಮಾಡಿರುವಂತದ್ದು ಕೂಡ ಈಗ ಅದು ಆಗಿದೆ. ಕೆಲವರೆಲ್ಲ ನಾವೀಗ ಅದನ್ನು ನೆಕ್ಸ್ಟ್ ಅದನ್ನ ಯಾವ ರೀತಿ ಬಿಗಿ ಮಾಡಬೇಕು, ಮತ್ತಷ್ಟು ಒಂದು ಮೆಸೇಜ್ ಹೋಗ್ಬೇಕು. ಕೆಲವರು ಅಲ್ಲಿವರೆಗೂ ಬಂದು ಹೋಗಿದ್ದಾರೆ, they attempted to ಏನೋ ಇಂಪರ್ಸನೇಟ್ ಮಾಡ್ಲಿಕ್ಕೆ ಅಟೆಂಪ್ಟ್ ಮಾಡುವಂತ ಪ್ರಯತ್ನ ಮಾಡಿ ಅಲ್ಲಿದ್ದ ಪರಿಸ್ಥಿತಿ ನೋಡಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ, ಯಾರು ಸಿಕ್ಕಿಲ್ಲ ಅಲ್ಲಿ.
ಸರ್, ಒಬ್ರು ಬಂದು ಇಲ್ಲಿ ಬೇರೆ ವಿದ್ಯಾರ್ಥಿ ಬಂದು ಹೋಗಿದ್ರು, ಅವ್ರ ಮೇಲೆ ಕೇಸ್ ಏನಾದ್ರು ಹಾಕಿದ್ರು?
ಇಲ್ಲ, ಅವರು ಅಲ್ಲಿಗೆ ಸಿಕ್ಕಾಕೊಂಡಿಲ್ಲ, ಅವ್ರು ಇದನ್ನೆಲ್ಲ ನೋಡ್ಬಿಟ್ಟು ಅಲ್ಲಿಂದನೇ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ನೆಕ್ಸ್ಟ್ ನಾವು ಆ ತರ ಅಟೆಂಪ್ಟ್ ಅಲ್ಲಿ ಬಂದ್ ಏನಾದ್ರು ಸಿಕ್ಕಾಕೊಂಡ್ರೆ ಅವ್ರ ಮೇಲೆ ಯಾವ ರೀತಿ ಸೀರಿಯಸ್ ಆಗಿ ಕ್ರಮ ತಗೋಬೇಕು ಅನ್ನುವಂಥದ್ದು ಮಾಡ್ಬೇಕು.
ಇಲ್ಲ ಸರ್, ಒಂದು ಪ್ರಕರಣ ಏನೋ ಫೇಸ್ ರೆಕಗ್ನಿಷನ್ ಅಲ್ಲಿ ಬಯಲ ಸಿಗಾಕೊಂಡಿದ್ರು ಅಂತ ಇದಾಗಿದೆ
ಇಲ್ಲ, ಆ ತರ ಏನು.
ಪರೀಕ್ಷೆ.